ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. Yes, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಬನ್ನಿ ಬನ್ನಿ, ಯಮ್ಮಿ ಯಮ್ಮಿ ಮುದ್ದೆ ಏನಿದು ಅಂತ ನೋಡ್ತಾ ಇದ್ದೀರಾ? ಎಸ್ ಸ್ನೇಹಿತರೆ, ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿದ್ದೀರಾ. ಎಸ್, ಬಾಣಂತಿಯರ್ಗಂತೂ ಬೆಸ್ಟ್ ಫುಡ್. ಇನ್ನು ಹೆಣ್ಮಕ್ಳು, ಮೆಚೂರ್ಡ್ ಆಗಿರುವಂಥ ಹೆಣ್ಮಕ್ಳು, ಋತುಮತಿ ಆದಂಥ ಹೆಣ್ಮಕ್ಳಿಗೂ ಸಹ ತಾಕತ್ಕಿ ದವಾ ಅಂತ ಹೇಳ್ಬೋದು. ಬರೀ ಹೆಣ್ಮಕ್ಳೇ ತಿನ್ನಬೇಕು ಅಂತೇನಿಲ್ಲ ಸ್ನೇಹಿತರೆ, ನಮ್ಮಲ್ಲಿ ಮಂಜೇಗೌಡ್ರಿಗೂ ಸಹ ಕೊಡ್ತೀವಿ. ಸೊ ಬನ್ನಿ, ಹೇಗೆ ಮಾಡೋದು, ಏನು ಕತೆ ಕ್ವಿಕ್ಕಾಗಿ ನೋಡ್ಕೊಬರೋಣ. ಸೊ ಒಂದು ಚೊಂಬಲ್ಲಿ ನಿಮ್ಗೆ ಅಳತೆಗೆ ಎಷ್ಟು ಬೇಕು, ಮುದ್ದೆ ಎಷ್ಟು ಬೇಕು, ನಾನು ಒಂದು ಮುದ್ದೆಗೆ ಆಗೋಷ್ಟು ತೋರಿಸ್ತಾ ಇದ್ದೀನಿ. ಈಗ ಒಂದು ಚೊಂಬಲ್ಲಿ ನೀರು ತೊಗೊಂಡಿದ್ದೀನಿ, ಆಯಿತಾ. ಅದಕ್ಕೆ ತಕ್ಕನಷ್ಟು ರುಚಿಗೆ ನಿಮಗೆ ಸಿಹಿ ಜಾಸ್ತಿ ಬೇಕು ಅನ್ನೋದಿದ್ದರೆ ಬೆಲ್ಲ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನಾರ್ಮಲಾಗಿ ಮೈಲ್ಡಾಗಿರಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಅರ್ಥ ಆಯ್ತಾ? ಸೊ ನೋಡಿ, ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡಿ. ಸೊ ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ವೀಡಿಯೋಸ್ ಇದೆ ನೋಡಿ, ಸಪೋರ್ಟ್ ಮಾಡಿ. ಸೊ ಬಾಣಂತಿಯರ್ಗಂತೂ ಹೇಳಿ ಮಾಡಿಸಿದ ಫುಡ್ಡು ಸ್ನೇಹಿತರೆ. ಸ್ಟಾರ್ಟಿಂಗ್ ಮಂತ್ಸಲ್ಲೇ ಕೊಡೋದಿಲ್ಲ, ಒನ್ ಮಂತ್ ಟೂ ಮಂತ್, ಯಾಕಂದರೆ ಇದು ಕಾಳೆಲ್ಲ ಹಾಕಿ ಮಾಡಿರ್ತೀವಿ, ಇದಕ್ಕೆ ಏನು ಹಾಕಿರ್ತೀವಿ ಪೌಡ್ರು ಮಾಡ್ಕೊಳ್ಳೋಕ್ಕೆ, ಈ ಹಿಟ್ಟು ಮಾಡ್ಕೊಳ್ಳೋಕ್ಕೆ ಅಂತಲೂ ಸಹ ತೋರಿಸ್ತೀನಿ. ಸೊ ಹಂಗಾಗಿ ಟೂ ಮಂತ್ಸ್ ಆದಮೇಲೆ ಬಹುಶಃ ಕೊಡ್ತಾರೆ, ಯಾಕಂದರೆ ಅಷ್ಟೊಂದು ಡೈಜೆಷನ್ ಮಾಡ್ಕೊಳ್ಳೋಕ್ಕಾಗಲ್ಲ ಮಗುಗೂ ಸಹ ಹಾಲನ್ನ ಅಂತೇಳಿ ಲೇಟಾಗಿ ಕೊಡ್ತಾರೆ. ಸ್ಟಾರ್ಟಿಂಗ್ ಮಂತ್ಸ್ ಅಷ್ಟು ಸಪ್ಪೆನೇ ಕೊಡ್ತಾರೆ ಸ್ವಲ್ಪ ನಮ್ಮ ಕಡೆ. ನನ್ನ ಬಾಣಂತನದ ಜರ್ನಿ ಎಲ್ಲ ಶೇರ್ ಮಾಡ್ಕೋಬೇಕು ಅಪ್ಕಮಿಂಗ್ ಡೇಸ್ ನೋಡೋಣ ಸ್ನೇಹಿತರೆ. ನೋಡಿ, ಹಿಂಗೆ ಚೆನ್ನಾಗಿ ಕುದಿಬೇಕು, ಬೆಲ್ಲ ಎಲ್ಲ ಕರಗಿ. ಸೊ ನೀವು ಮಾಮೂಲಿ ಬೆಲ್ಲ ಎಲ್ಲ, ಅಚ್ಚು ಬೆಲ್ಲ ಎಲ್ಲ ಯೂಸ್ ಮಾಡೋದಿದ್ರೆ ಫಿಲ್ಟ್ರ್ ಮಾಡ್ಕೊಳ್ಳಿ, ಏನಾದ್ರು ಅದರಲ್ಲಿ ಕಸಗಳೇನಾದ್ರು ಇದ್ದರೆ ಅದು ಲೈಕ್ ಬೆಲ್ಲ ಮಾಡಬೇಕಾದ್ರೆ ಆಗುವಂಥ ಕಬ್ಬಂದು ಏನಿರುತ್ತೆ ಅದೆಲ್ಲ ಹೊರಗಡೆ ಬರುತ್ತೆ. ನೋಡಿ, ಇದೇ ಸ್ನೇಹಿತರೆ ಹಿಟ್ಟು. ಸೊ this is ಉದ್ನಿಟ್ಟು, ಉದ್ನ ಹಸಿಟ್ಟು ಅಂತ ಕರಿತೀವಿ ನಮ್ಮ ಕಡೆ. ಅಂದರೆ ಉದ್ದಿನ ಕಾಳು, ಗೋಧಿ, ಸ್ವಲ್ಪ ಅಕ್ಕಿ, ಮೆಂತ್ಯ, ಜಾಸ್ತಿ ಮೆಂತ್ಯ ಹಾಕ್ತಾರೆ. ಸೊ ಇದು ನಮ್ಮಮ್ಮ ಮಾಡಿಸ್ಕೊಟ್ಟಿದ್ರು, ನಮ್ಮ ಮಂಜೇಗೌಡರ ತಾಯಿ, ನಮ್ಮಮ್ಮ ಅಂತಲೇ ಕರೆಯೋದು. ಸೊ ಸೊಂಟಕ್ಕೆ ಸ್ಟ್ರೆಂತ್ ಬರಲಿ ಅನ್ನೋದು ಮೇಯ್ನ್ ಉದ್ದೇಶ ಆಗಿರುತ್ತೆ. ಸೊ ಮೆಂತ್ಯನ ಜಾಸ್ತಿ ಹಾಕಿದ್ರು ಮಂಜೇಗೌಡರು ಮಮ್ಮಿ. ಸೊ ಕೈ ಕೈ ಅಂತೇಳಿ ನಾನು ಬೆಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಿದ್ದೀನಿ. ಸೊ ತುಂಬ ಹೆಲ್ತ್ಗೆ ಒಳ್ಳೆಯದು, ನಮ್ಮ ಲಕ್ಕಿಯೂ ಸಹ ಇಷ್ಟಪಟ್ಟು ತಿಂತಾಳೆ. ಸೊ ಅದೇ ಡೈಜೆಷನ್ ಮಾಡ್ಕೋಬೇಕಷ್ಟೇ ಸ್ವಲ್ಪ. ಸೊ ಅದಕ್ಕೆ ನೋಡಿ, ಚೆನ್ನಾಗಿ ನೀರು ಮಳ್ಳದ ಮೇಲೆ, ಚೆನ್ನಾಗಿ ಕುದ್ದ ಮೇಲೆ, ಬೆಲ್ಲ ಎಲ್ಲ ಕರ್ಗೋದ್ಮೇಲೆ ಒಂದು ಅಂದಾಜಲ್ಲಿ ಒಂದು ಕಪ್ಪಷ್ಟು ಹಿಟ್ಟು ಹಾಕ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಬೆಂದಮೇಲೆ ನಿಮ್ಗೆ ಅಳತೆಗೆ ಇನ್ನೂ ಬೇಕು ಅಂದಾಗ ಬೇಕಾದರೆ ಇನ್ನೂ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಳ್ಳಿ ಸ್ನೇಹಿತರೆ, ಉದ್ನ ಹಿಟ್ಟನ್ನ. ಸೊ ಚೆನ್ನಾಗಿ ಬೇಯಬೇಕು, ಲೈಕ್ ಹಸಿ ಹಸಿ ಇದ್ದಾಗಲೇ ತಿರುಗಿಸ್ಬಿಡ್ಬೇಡಿ, ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ನೀಟಾಗಿ ಬೆಂದರೆ ಡೈಜೆಷನ್ಗೆ ಈಸಿ ಆಗುತ್ತೆ. ಹೆಲ್ತ್ಗಂತೂ ಸಿಕ್ಕಾಪಟ್ಟೆ ಒಳ್ಳೆಯದು ಸ್ನೇಹಿತರೆ. ನಮಗೆ ನಾವು ಮೆಚೂರ್ ಆದಾಗೆಲ್ಲ ನಮ್ಮ ಅಜ್ಜಿ ಮಾಡಿಕೊಡೋರು ಅವ್ವ, ಆಗೆಲ್ಲ ತಿಂದಿಲ್ಲ, ಗಾಂಚಲಿ ಮಾಡಿಕೊಂಡು ತಿಂತಿರ್ಲಿಲ್ಲ. ಮಂಚದ ಕೆಳಗೆ ಅಲ್ಲಿ ಇಲ್ಲೆಲ್ಲ ಬಿಸಾಡಿದ ನೆನಪಿದೆ, ಬಟ್ ಈಗ ತಿನ್ನಬೇಕು ಅನ್ನಿಸ್ತಿದೆ. ಸೊ ನಮ್ಮ ಮಂಜೇಗೌಡ್ರ ಮಮ್ಮಿ ಅಂದರೆ ನಮ್ಮಮ್ಮ ಮಾಡಿಕೊಟ್ಟು ಕಳಿಸ್ತಾರೆ ಪಾಪ, ಕೇಳಿದ ತಕ್ಷಣ ತುಪ್ಪ ಅದು ಎಲ್ಲ.
ಸೊ ಮಾಡಿ ಮಂಜೇಗೌಡ್ರಿಗೂ ಸಹ ಕೊಡ್ತಿರ್ತೀವಿ, ಯಾಕಂದರೆ ಅವ್ರು ಅಂಗಡೀಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಒಬ್ಬರೇ ನಿಂತಿರ್ತಾರೆ, ಅವ್ರಿಗೂ ಸ್ವಲ್ಪ ಸ್ಟ್ರೆಂತ್ ಸಿಗಲಿ ಅಂತ ಇಯರ್ಲಿ ಒನ್ಸ್ ಅಂತೂ ಮಾಡೇ ಮಾಡ್ತೀವಿ. ಇಯರ್ಲಿ ಒನ್ಸ್ ಅಂದರೆ ಹಸಿಟ್ಟು ಒಂದು ಸಲ ಮಾಡ್ಕೊಬಂದರೆ ಅದು ಖಾಲಿ ಆಗೋವರೆಗೂ ವೀಕ್ಲಿ ಒನ್ಸ್ ಆ ಥರ ಎಲ್ಲ ಮಾಡ್ತಾಯಿರ್ತೀವಿ. ತುಂಬ ಒಳ್ಳೆಯದು ಸ್ನೇಹಿತರೆ. ಅದ್ರ ಜೊತೆಗೆ ತುಪ್ಪ ಚೆನ್ನಾಗಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಆ ಗುಂಡಿ ತುಂಬ ತುಪ್ಪ ಹಾಕ್ಕೊಂಡು ಊರು ತುಪ್ಪ ಇದ್ಬಿಟ್ರಂತೂ ಆಹಾ ಸ್ವರ್ಗ. ನನಗೀಗಲೇ ಬಾಯಿ ನೀರಾಗ್ತಿದೆ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಮುದ್ನಿಟ್ಟು ಅಂತ ಕರಿತೀವಿ ನಮ್ಮ ಕಡೆ ಉದ್ದಿನ ಹಿಟ್ಟು, ಕೆಲವರು ಮೆಂತ್ಯದ ಮುದ್ದೆ ಅನ್ಬೋದು. ಸೊ ಈ ಉದ್ದಿನ ಕಾಳು ಕಮ್ಮಿ ಹಾಕ್ತಾರೆ, ಉದ್ದಿನ ಕಾಳು, ಗೋಧಿ, ಅಕ್ಕಿ, ಮೆಂತ್ಯ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕ್ತಾರೆ. Because of ಸೊಂಟಕ್ಕೆ ಸ್ಟ್ರೆಂತ್ ಸಿಗಲಿ. ನಿಮಗೆ ಗೊತ್ತು ಡೆಲಿವರಿ ಆದಾಗ ಎಷ್ಟು ಪೇಯ್ನ್ ಇರುತ್ತೆ, ಏನು ಕತೆ, ಎಷ್ಟು ಚೇಂಜಸ್ನ ಅದು ಆಗಿರುತ್ತೆ ಬಾಡೀಲಿ. ನೈನ್ ಮಂತ್ಸ್ ಹೋಲ್ ವೆಯ್ಟ್ ನಮ್ಮ ಕ್ಯಾರಿ ಮಾಡಿರುತ್ತೆ ನಮ್ಮ ಸೊಂಟ, ನಮ್ಮ ಬೆನ್ನಿರ್ಬೋದು, ಬ್ಯಾಕ್ ಬ್ಯಾಕ್ ಬೋನ್ ಇರ್ಬೋದು. ಸೊ ಅದಕ್ಕೆಲ್ಲ ಸ್ಟ್ರೆಂತ್ ಕೊಡಬೇಕು ಸ್ವಲ್ಪ. ಇನ್ನೂ ಅದನ್ನು ಗಟ್ಟಿ ಮಾಡೋ ಕೆಲಸನ ಈ ಫುಡ್ಗಳು ಮಾಡ್ತವೆ. ನಮ್ಮ ಹಳ್ಳಿ ಬೇಸಿಕ್ ಫುಡ್ಗಳೇನಿದೆ ಅದನ್ನು ದಯವಿಟ್ಟು ತಿನ್ನಿ, ನೆಗ್ಲೆಕ್ಟ್ ಮಾಡಬೇಡಿ. ಹೆಣ್ಮಕ್ಳಿಗೂ ಸಹ ಅಷ್ಟೇ, ಮೆಚೂರ್ ಆದಾಗ at the age of sixteen, fifteen, fourteen, so ಯಾವ ಏಜಲ್ಲಿ ಈ ನಡುವೆ ಎಲ್ಲ ಸ್ವಲ್ಪ ಬೇಗ ಆಗ್ತಿದೆ ಆ ಪ್ರೋಸೆಸ್ ಎಲ್ಲ. ಸೊ ಮಕ್ಕಳು ಚೆನ್ನಾಗಿ ತಿನ್ನಬೇಕು ಇದನ್ನೆಲ್ಲ. ನಮ್ಮ ದೇಸಿ ಫುಡ್ಗಳೇನಿದೆ ಅದನ್ನು ದಯವಿಟ್ಟು ತಿನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಹೊಸ್ದಾಗಿ ಯಾರು ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಮುದ್ದೆ ಚೆನ್ನಾಗಿ ತಿರ್ಕೊಂಡು ಗಂಟಿಲ್ದಂಗೆ ತಿರುಗಿ ಪ್ಲೇಟ್ಗೆ ಹಾಕ್ಕೊಂಡು ಕಲ್ಸ್ ಲೈಕ್ ಮುದ್ದೆ ಕಟ್ತೀವಲ್ಲ ನಾವು ರಾಗಿ ಮುದ್ದೆ, ಅದೇ ಥರ ಕಟ್ಕೊಳ್ಳಿ. ನಿಮ್ಗೆ ಯಾವ ಥರ ಕಂಫರ್ಟಬಲ್, ಮಣೆ ಇದ್ದರೆ ಮಣೆ ಮೇಲೆ ಇಟ್ಕೊಂಡು ಕಟ್ಕೊಳ್ಳಿ, ಇಲ್ಲ ಸೆಲ್ಫ್ನ ನೀಟಾಗಿ ಒರೆಸ್ಬಿಟ್ಟು ಕಟ್ಕೊಳ್ಳಿ. ನಿಮ್ಗೆ ಯಾವ್ದು comfortable you can do that. ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ತುಂಬ ಬೆಸ್ಟು. ಸೊ ಇಷ್ಟು ಮುದ್ದೆಲಿ ಒಂದು ಚೂರಷ್ಟೇ ಮುರ್ಕೊಂಡು ನಾನು ಮಂಜೇಗೌಡ್ರಿಗೆ ಕೊಟ್ಬಿಡ್ತೀನಿ. ನಾವು ಲಕ್ಕಿ ಎಲ್ಲ ಸ್ವಲ್ಪ ಕಮ್ಮಿ ಕಮ್ಮಿನೇ ತಿಂತೀವಿ. ಸೊ ನೋಡಿ ಅದಕ್ಕೆ ಗುಂಡಿ ಮಾಡಿ ಅದ್ರ ತುಂಬ ತುಪ್ಪ ಹಾಕ್ಕೊಂಡು ಆ ತುಪ್ಪಗೆ ಹಿಂಗೆ ಮುರ್ಕೊಂಡು ಮುರ್ಕೊಂಡು ತಿಂತಾಯಿದ್ರೆ ನೋಡಿ ಊರು ತುಪ್ಪನೇ ಇದು. ಊರಿಂದ ಬೆಣ್ಣೆ ಕಾಯಿಸಿದ ವೀಡಿಯೋ ಹಾಕಿದ್ದೀನಿ ನೋಡಿ, ನನ್ನ ಚಾನಲಲ್ಲಿದೆ, ಬೇಕಾದ್ರೆ ಐ ಕಾರ್ಡಲ್ಲಿ ಹಾಕ್ತೀನಿ, ಚೆಕ್ ಮಾಡಿ. ಸೊ ಹಂಗಾಗಿ ತುಂಬ ನೋಡಿ ಎಷ್ಟು ಹೊಗೆ ಹೊಗೆ ಕಡಿತಿದೆ. ಹಿಂಗೆ ಬಿಸಿ ಬಿಸಿಲೇ ತಿನ್ಕೊಂಬಿಟ್ರೆ ತುಂಬ ಹೆಲ್ತಿಗೆ ಬೆನಿಫಿಷಿಯಲ್ಲು. ತಿನ್ನಿ, ಮನೇಲಿ ಮಾಡಿ ಕೊಟ್ಟಾಗ ಇದನ್ನೆಲ್ಲ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ, ನೆಗ್ಲೆಕ್ಟ್ ಮಾಡಬೇಡಿ. ಈ ಕಾಲದ ಫುಡ್ಗಳಿಗಿಂತ ನಮ್ಮ ಫುಡ್ಡು ಲೈಕ್ ಅದು ಯಾವುದೋ ಪಿಜ್ಜಾ ಗಿಜ್ಜಾಗಿಂತ ಫ ತುಂಬ ಡೆಲಿಷಿಯಸ್ ಆಗಿರುತ್ತೆ, ಸ್ವೀಟಾಗಿ ಸಾಫ್ಟಾಗಿ, ಅಗಿಯೋಂಗೂ ಇರಲ್ಲ, ತಿನ್ಕೊಂಬಿಡ್ಬೋದು. ಒಂಚೂರು ಕಹಿ ಅನಿಸುತ್ತೆ, ಬಟ್ that's okay. Health ಇಶ್ಯೂಯಿಂದ ತಿಂದರೆ ತುಂಬ ಒಳ್ಳೆಯದು. ಈಗ ನಾವು ಹಾಗಲಕಾಯಿ ಎಲ್ಲ ತಿನ್ನಲ್ವಾ, ಅದು ಕಹಿನೇ, ಬಟ್ ಹೆಲ್ತ್ ವಿಷಯಕ್ಕೆ ತಿಂತೀವಿ ಅಲ್ವಾ. ಹೇಗಿತ್ತು? ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ. ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಕಡೆ ಯಾವ ಫುಡ್ ಕೊಡ್ತಾರೆ ಕಮೆಂಟ್ ಮಾಡಿ ನೋಡುವ. ಮತ್ತೆ ಸಿಗುವ ಸ್ನೇಹಿತರೆ, ಟಾಟಾ, ಬಾಯ್ ಬಾಯ್.